ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅಭಿನಯದ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ತೆರೆಗೆ ಬರಲು ಈ ಸಿನಿಮಾ ಐದಕ್ಕೂ ಅಧಿಕ ಭಾಷೆಗಳಲ್ಲಿ ತೆರೆಗೆ ಬರಲಿದೆ. ಸಿನಿಪ್ರಿಯರು ಈ ಸಿನಿಮಾದ ಮೇಲಿಟ್ಟಿರುವ ನಿರೀಕ್ಷೆ ದ್ವಿಗುಣ. ಕೇಳಿ ಬರ್ತಾ ಇರೋ ಮಾತೇನಪ್ಪಾ ಅಂದ್ರೆ ಬಾಕ್ಸ್ ಮಹತ್ವದ ದಾಖಲೆಯನ್ನು ಕಾಂತಾರ ಮುರಿಯಲಿದೆಯಾ ಅನ್ನೋದು. ಅಷ್ಟಕ್ಕೂ ಆ ದಾಖಲೆ ಎನ್ನುವುದನ್ನ ಬನ್ನಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತೆರೆ ಕಂಡಿದ್ದ ಕಾಂತಾರ ಸಿನಿಮಾವು ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಗಳಿಕೆ ಮಾಡಿತ್ತು. ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಸೃಷ್ಟಿಸಿದ ಹವಾ ಈ ಸಿನಿಮಾದ್ದು ಮಾತ್ರ ಸಾಮಾನ್ಯವಾದುದು ಅಲ್ಲ. ಅದಾದ ಮೇಲೆ ಈ ಸಿನಿಮಾಗೆ ಪ್ರೀಕ್ವೆಲ್ ಮಾಡುವ ನಿರ್ಧಾರವನ್ನು ಸಿನಿಮಾ ತಂಡ ತೆಗೆದುಕೊಂಡಿತ್ತು. ಯಾವಾಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಬರಲಿದೆ ಎಂದು ಸುದ್ದಿಯಾಯಿತೋ ಅಂದಿನಿಂದ ಸಿನಿಪ್ರಿಯರಲ್ಲಿ ಈ ಸಿನಿಮಾದ ಮೇಲೆ ಸಾಕಷ್ಟು ನಿರೀಕ್ಷೆ. ಅದೆಲ್ಲದಕ್ಕೂ ಅಕ್ಟೋಬರ್ ಎರಡರಂದು ತೆರೆ ಬೀಳಲಿದೆ. ದಾಖಲೆ ಬರೆಯಲಿದೆಯಾ ಕಾಂತಾರ ಚಾಪ್ಟರ್ ಒನ್? ಕೆಲ ವರ್ಷಗಳ ನಂತರವೂ ಒಂದು ಸಿನಿಮಾ ನೂರು ಕೋಟಿ ಕ್ಲಬ್ ಸೇರಿಕೊಂಡರೆ ಅದೇ ದೊಡ್ಡ ವಿಚಾರವಾಗಿತ್ತು. ಆಮೇಲೆ ಐದುನೂರು ಕೋಟಿ ರೂಪಾಯಿ ಕ್ಲಬ್ ಟ್ರೆಂಡ್ ಆಯಿತು. ಆದರೆ ಈಗ ಸಾವಿರ ಕೋಟಿ ರೂಪಾಯಿ ಕ್ಲಬ್ ಹೊಸ ಟ್ರೆಂಡ್ ಆಗಿದೆ. ಈವರೆಗೂ ಭಾರತದ ಎಂಟು ಸಿನಿಮಾಗಳು ಸಾವಿರ ಕೋಟಿ ರೂಪಾಯಿ ಕ್ಲಬ್ ಸೇರಿವೆ. ಕಳೆದ ವರ್ಷ ಪುಷ್ಪ ಟು ಮತ್ತು ಕಲ್ಕಿ ಸಿನಿಮಾಗಳು ಈ ಸಾಧನೆ ಮಾಡಿದ್ದವು. ಆದರೆ ಈ ವರ್ಷ ಯಾವ ಭಾರತದ ಸಿನಿಮಾ ಕೂಡ ಅಂತಹ ಸಾಧನೆ. ಯಾರಿಗೆಲ್ಲ ಚಾನ್ಸ್ ಇತ್ತು ಹಾಗಾದರೆ? ಹಿಂದಿಯ ಛಾವಾ ಸಿನಿಮಾವು ಎಂಟುನೂರು ಕೋಟಿ ರೂಪಾಯಿ ಗಳಿಸಿ ಸುಸ್ತಾಗಿತ್ತು. ಅಚ್ಚರಿ ಎಂಬಂತೆ ಸಯ್ಯಾರ ಸಿನಿಮಾವು ಐದುನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿತು. ಐದುನೂರು ಕೋಟಿ ರೂಪಾಯಿ ದಾಟಿದ್ದೇ ಈ ಸಿನಿಮಾದ ಸಾಧನೆ ಎನ್ನಬಹುದು. ಆದರೆ ಕೂಲಿ ಮತ್ತು ವಾರ್ ಟು ಸಿನಿಮಾದ ಮೇಲೆ ಇನ್ನಿಲ್ಲದಷ್ಟು ನಿರೀಕ್ಷೆಯನ್ನು ಇಡಲಾಗಿತ್ತು. ಆದರೆ ಅವೆರಡು ಸಿನಿಮಾಗಳ ಗಳಿಕೆ ಐದುನೂರು ಕೋಟಿ ರೂಪಾಯಿ ಕೂಡ ಇನ್ನೂ ದಾಟಿಲ್ಲ. ಇದರ ಮಧ್ಯೆ ಸಾವಿರ ಕೋಟಿ ರೂಪಾಯಿ ಕ್ಲಬ್ ಸೇರುವುದು ಕನಸಿನ ಮಾತೇ ಸರಿ. ಹಾಗಾಗಿ ಎಲ್ಲರ ಕಣ್ಣು ಈಗ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಮೇಲೆ ನೆಟ್ಟಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಕ್ಕಾಪಟ್ಟೆ ನಿರೀಕ್ಷೆ ಹುಟ್ಟುಹಾಕಿರುವ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ಒಂದು ಸಾವಿರ ಕೋಟಿಗಳಿಗೂ ಅಧಿಕ ಹಣ ಗಳಿಸಲಾಗಿದೆ ಎನ್ನಲಾಗ್ತಾ ಇದೆ. ಹಾಗಾದರೆ ಸಾಧ್ಯ ಸಾಧ್ಯತೆಗಳನ್ನು ನೋಡೋದಾದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ಒಂದು ಸಾವಿರ ಕೋಟಿ ರೂಪಾಯಿ ಕ್ಲಬ್ಗೆ ಸೇರುವ ಸಾಧ್ಯತೆಗಳು ಜಾಸ್ತಿ ಇವೆ. ಆ ಕುರಿತು ಲೆಕ್ಕಾಚಾರ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಬಜೆಟ್ನಲ್ಲಿ ತಯಾರಾದ ಕಾಂತಾರ ಸಿನಿಮಾವು ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಗಳಿಸಿತ್ತು. ನಿಜ ಹೇಳಬೇಕೆಂದರೆ ಕರ್ನಾಟಕ ಹೊರತುಪಡಿಸಿ ಕಾಂತಾರದ ಬಗ್ಗೆ ಯಾರಿಗೂ ನಿರೀಕ್ಷೆ ಇರಲಿಲ್ಲ. ಆದರೆ ಯಾವಾಗ ಕರ್ನಾಟಕದಲ್ಲಿ ಕಾಂತಾರ ಸಿನಿಮಾದ ರುದ್ರತಾಂಡವ ಆರಂಭವಾಯಿತೋ ಪರಭಾಷೆಯ ವಿತರಕರು ಮುಗಿಬಿದ್ದರು. ಮೂರೇ ವಾರಗಳಲ್ಲಿ ಎರಡು ಮೂರು ಭಾಷೆಗಳಿಗೆ ಕಾಂತಾರ ಸಿನಿಮಾ ಡಬ್ ಆಗಿ ತೆರೆಕೊಂಡಿತು ಮತ್ತು ಸೂಪರ್ ಹಿಟ್ ಎನಿಸಿಕೊಂಡಿತ್ತು. ಗಮನ ಸೆಳೆದ ಮೇಕಿಂಗ್. ಆದರೆ ಈಗ ಕಾಲ ಬದಲಾಗಿದೆ. ಆಗ ಯಾವುದೇ ಸ್ಟಾರ್ ಕಲಾವಿದರು ಪ್ರಚಾರ ಇಲ್ಲದೆಯೇ ಆ ಸಿನಿಮಾ ಅಷ್ಟೊಂದು ಹಣ ಬಾಚಿಕೊಂಡಿತ್ತು. ಆದರೆ ಈಗ ಕಾಂತಾರ ಚಾಪ್ಟರ್ ಒನ್ ಬಗ್ಗೆ ದೇಶವ್ಯಾಪಿ ಚರ್ಚೆ ಆಗ್ತಾ ಇದೆ. ರಿಷಬ್ ಶೆಟ್ಟಿ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದಾರೆ. ಇನ್ನು ಹೊಂಬಾಳೆ ಫಿಲ್ಮ್ಸ್ಗೆ ಪರಭಾಷೆಯಲ್ಲಿ ಎಷ್ಟು ಹವಾ ಇದೆ ಎಂಬುದನ್ನು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಈಗಾಗಲೇ ನರಸಿಂಹ ಸಿನಿಮಾದ ಕಲೆಕ್ಷನ್ ನೀವು ನೋಡಿದ್ದೀರಾ. ಮೇಕಿಂಗ್ ದೊಡ್ಡ ಮಟ್ಟದಲ್ಲಿ ಮೂಡಿ ಬಂದಿದೆ ಕಾಂತಾರ ಚಾಪ್ಟರ್ ಒನ್ಗೆ. ಸಿನಿಮಾ ಎಷ್ಟು ಗ್ರ್ಯಾಂಡಾಗಿ ಮೂಡಿ ಬಂದಿದೆ ಎಂದು ಹೇಳೋದಕ್ಕೆ ಇದು ಈಗ ಬಿಟ್ಟಿರುವ ಮೇಕಿಂಗ್ ವಿಡಿಯೋವೇ ಸಾಕ್ಷಿಯಾಗಿದೆ. ಇನ್ನು ಪ್ರಮುಖ ಪಾತ್ರದಲ್ಲಿ ಗುಲ್ಶನ್ ದೇವಯ್ಯ ನಟನೆ. ಅಲ್ಲದೆ ಈ ಬಾರಿ ಕಲಾವಿದರ ಆಯ್ಕೆಯಲ್ಲೂ ರಿಷಬ್ ಶೆಟ್ಟಿ ಜಾಣ್ಮೆ ತೋರಿದ್ದಾರೆ. ನಾಯಕಿಯಾಗಿ ರುಕ್ಮಿಣಿ ವಸಂತ್ ಅವರನ್ನ ಸೆಲೆಕ್ಟ್ ಮಾಡಲಾಗಿದೆ. ಅವರು ಈಗಾಗಲೇ ಕನ್ನಡದ ಜೊತೆ ತೆಲುಗು ಮತ್ತು ತಮಿಳು ಭಾಷೆಯಲ್ಲಿ ಪರಿಚಿತರಾಗಿದ್ದಾರೆ. ಅಲ್ಲದೆ ಕನ್ನಡದವರೇ ಆದ ಗುಲ್ಶನ್ ದೇವಯ್ಯ ಅವರು ಕಾಂತಾರ ಚಾಪ್ಟರ್ ಒನ್ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅವರು ಬಾಲಿವುಡ್ನಲ್ಲಿ ಫೇಮಸ್ ಆಗಿರೋದ್ರಿಂದ ಅಲ್ಲಿನ ಮಾರ್ಕೆಟ್ಗೆ ಅನುಕೂಲವಾಗಲಿದೆ. ಮುಂದಿನ ದಿನಗಳಲ್ಲಿ ಇನ್ನು ಯಾವೆಲ್ಲ ಅಚ್ಚರಿಯ ಹೆಸರುಗಳು ನಟನೆಯಲ್ಲಿ ಸಿನಿಮಾದಲ್ಲಿ ಘೋಷಣೆ ಆಗುತ್ತವೋ ಗೊತ್ತಿಲ್ಲ. ಕನ್ನಡದ ಜೊತೆಗೆ ತೆಲುಗು, ತಮಿಳ್, ಹಿಂದಿ, ಮಲಯಾಳಂ ಮತ್ತು ಬೆಂಗಾಲಿ ಭಾಷೆಯಲ್ಲೂ ಈ ಸಿನಿಮಾ ತೆರೆ ಕಾಣಲಾಗಿದೆ. ಆಗಲೇ ಶುರುವಾಗಿದೆ ಬೇಡಿಕೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಹಕ್ಕುಗಳನ್ನು ಪಡೆಯಲು ಆಗಲೇ ಪರಭಾಷೆಯಿಂದ ಬೇಡಿಕೆ ಶುರುವಾಗಿದೆ. ಈ ಹಿಂದೆ ತೆಲುಗು ವರ್ಷನಿಂದ ಐವತ್ತು ಕೋಟಿ ರೂಪಾಯಿಗಳವರೆಗೆ ಅಲ್ಲಿನ ವಿತರಕರು ಲಾಭ ಮಾಡಿಕೊಂಡಿದ್ದರು. ಇದೀಗ ತೆಲುಗು ರಾಜ್ಯಗಳಿಗೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ವಿತರಣಾ ಹಕ್ಕುಗಳನ್ನು ಭರ್ತಿ ನೂರು ಕೋಟಿ ರೂಪಾಯಿಗೆ ಡೀಲ್ ಮಾಡಿದೆ ಎಂಬ ಟಾಕ್ ಕೇಳಿಬಂದಿದೆ. ಈ ಬಗ್ಗೆ ಇನ್ನಷ್ಟೇ ಅಧಿಕೃತ ಮಾಹಿತಿಗಳು ಸಿಗಬೇಕಿದೆ. ಹಿಂದಿ ವರ್ಷನಿಂದಲೂ ದೊಡ್ಡ ಮೊತ್ತದ ಗಳಿಕೆ ಆಗಲಿದೆ ಎಂಬ ಟಾಕ್ ಇದೆ. ಅದೇ ರೀತಿ ಒ ಟಿ ಟಿ ಮತ್ತು ಸ್ಯಾಟಲೈಟ್ಗೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಇದೆಲ್ಲವನ್ನು ಗಮನಿಸಿದರೆ ಕಾಂತಾರ ಚಾಪ್ಟರ್ ಒನ್ ಸಿನಿಮಾವು ಈ ಬಾರಿ ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸೋದು ಪಕ್ಕಾ. ಈ ಹಿಂದೆ ಹೊಂಬಾಳೆ ಫಿಲ್ಮ್ಸ್ ನಿರ್ಮಾಣದ ಕೆ ಜಿ ಎಫ್ ಟು ಸಿನಿಮಾವು ಸಾವಿರ ಕೋಟಿ ರೂಪಾಯಿ ಕ್ಲಬ್ ತಲುಪಿತ್ತು. ಆ ಮೂಲಕ ಸಾವಿರ ಕೋಟಿ ರೂಪಾಯಿ ಕ್ಲಬ್ನಲ್ಲಿ ಕನ್ನಡದ ಖಾತೆ ಓಪನ್ ಆಗಿತ್ತು. ಅದಾದ ಮೇಲೆ ಬೇರೆ ಯಾವ ಕನ್ನಡದ ಸಿನಿಮಾಗಳು ಕೂಡ ಈ ಸಾಧನೆಯನ್ನು ಮಾಡಿಲ್ಲ. ಹಾಗಾಗಿ ಈ ದಾಖಲೆಯನ್ನು ಹೊಂಬಾಳೆ ಫಿಲ್ಮ್ಸ್ ಸಂಸ್ಥೆಯ ಕಾಂತಾರ ಚಾಪ್ಟರ್ ಒನ್ ಮಾಡಬಹುದು ಎಂಬ ನಿರೀಕ್ಷೆ ಇದೆ ಸಿನಿಪ್ರಿಯರದು. ನಿಮಗೆ ಏನು ಅನಿಸುತ್ತೆ? ದಾಖಲೆ.